ಭಜನಾ ಪರಿಷತ್ ಪುತ್ತೂರು ಹಾಗೂ ಪುತ್ತೂರಿನ ವಿವಿಧ ಹಿಂದೂ ಸಂಘಟನೆಗಳ ಮತ್ತು ಭಜಕರ ಸಹಕಾರದಲ್ಲಿ ಬೃಹತ್ ಭಜಕರ ಸಮಾವೇಶ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ಭಾನುವಾರದಂದು ನಡೆಯಿತು. ಸಮಾವೇಶದ ಮೊದಲು ನಗರದ ದರ್ಬೆ ವೃತ್ತದಿಂದ ಭಜನಾ ಸಂಕೀರ್ತನೆಯ ಕುಣಿತದ ಮೂಲಕ ಮೆರವಣಿಗೆ ನಡೆಯಿತು. ಸಾವಿರಾರು ಮಂದಿ ಭಜಕರರು ಮೆರವಣಿಗೆಯಲ್ಲಿ ಪಾಲ್ಗೊಂಡ್ರು. ಬಳಿಕ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಭಜನೆ ಹಾಗೂ ಭಜನಾ ತಂಡದ ಮಹಿಳೆಯರನ್ನ ನಿಂದನೆ ಮಾಡುವವರಿಗೆ ಸಮೃದ್ಧಿ ಕರುಣಿಸುವಂತೆ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನೂರಾರು ಮಂದಿ ಭಜಕರ ಸಹಿಯನ್ನ ಸಂಗ್ರಹಿಸಲಾಯಿತು. ಸಂಗ್ರಹವಾದ ಸಹಿಯ ಪ್ರತಿಮೆಯನ್ನ ನವೆಂಬರ್ 25ರಂದು ಪುತ್ತೂರು ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿ ಭಜನೆ ಕುರಿತು ನಿಂದನೆ ಮಾಡುವವರ ಕುರಿತು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಗುವುದು ಎಂದು ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ಇನ್ನು ಉಜಿರೆ ಎಸ್ಡಿಎಂ ಕಾಲೇಜಿನ ಪ್ರಾಧ್ಯಾಪಕಿ ಹರಿಣಿ ಪುತ್ತೂರಾಯ ಉಪನ್ಯಾಸವನ್ನ ನೀಡಿ, ಭಜನೆ ನಮ್ಮ ನೆಲದ ಸಾಂಸ್ಕೃತಿಕ ಆಧ್ಯಾತ್ಮಿಕ ನಂಬಿಕೆಯ ಗುರುತು. ಭಜನೆ ಹಾಗೂ ಅದರ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ತಾಯಂದಿರ ಕುರಿತು ಅವಮಾನಿಸುವವರಿಗೆ ವಿವೇಚನೆಯಿಂದ ವರ್ತಿಸುವ ಬುದ್ಧಿಯನ್ನ ಆ ದೇವರೇ ನೀಡ್ತಾರೆ ಎಂದ ಅವರು, ದೇವರಿಗೆ ಕೃತಜ್ಞತೆ ಪ್ರಾರ್ಥನೆ ಸಲ್ಲಿಸಲು ಭಜನೆ ಉತ್ತಮ ಮಾರ್ಗ. ಲಕ್ಷಾಂತರ ಮಂದಿಯಲ್ಲಿ ಜೀವನದ ನೈತಿಕತೆಯನ್ನ ಕಟ್ಟಿಕೊಡುವಲ್ಲಿ ಭಜನೆ ಪ್ರಭಾವ ಬೀರಿದೆ. ಜಾತಿ ಪ್ರಾಂತ್ಯ ಎಲ್ಲವನ್ನ ಮೀರಿ ವಿಭಜನೆಯನ್ನ ದೂರ ಮಾಡಿ ಪ್ರತಿ ವ್ಯಕ್ತಿಯಲ್ಲಿ ಪರಿಸರ ಮನಸ್ಸನ್ನ ನಿಗ್ರಹಿಸುವ ಶಕ್ತಿಯನ್ನ ಭಜನೆ ನೀಡುತ್ತದೆ. ಸುತ್ತಮುತ್ತ ಮಂಗಳಕರ ವಾತಾವರಣಕ್ಕೆ ಪ್ರೇರೇಪಿಸುತ್ತದೆ ಎಂದರು. ಇನ್ನು ಸಾಮಾಜಿಕ ವ್ಯವಸ್ಥೆಯನ್ನ ದುರ್ಬಲ ಮಾಡುವವರಿಗೆ ಕಾನೂನಿನ ಶಿಕ್ಷೆ ಪಾಠ ಆಗಬೇಕು. ಹೆಣ್ಣನ್ನ ಅವಮಾನ ಮಾಡಿದ್ರೆ ಆಕೆ ಹಿಂದೆಡೆಯುತ್ತಾಳೆ ಎನ್ನುವ ತಪ್ಪು ಕಲ್ಪನೆ ಇದರ ಹಿಂದೆ. ಆದ್ರೆ ಹೆಣ್ಣು ಇದರಿಂದ ಮತ್ತಷ್ಟು ಗಟ್ಟಿಯಾಗಬೇಕು. ಇಡೀ ಸ್ತ್ರೀಕುಲದ ನಿಂದನೆಗೆ ಪ್ರತಿರೋಧ ತೋರುವ ಮೂಲಕ ದೊಡ್ಡ ಸಂದೇಶವನ್ನ ನಿಂದಕರಿಗೆ ನೀಡಬೇಕು ಎಂದು ಆಶಯವನ್ನ ವ್ಯಕ್ತಪಡಿಸಿದ್ರು. ಪುತ್ತೂರು ತಾಲೂಕು ಭಜನಾ ಪರಿಷತ್ ಅಧ್ಯಕ್ಷ ಲೋಕೇಶ್ ಬೆತ್ತೋಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ವೇದಿಕೆಯಲ್ಲಿ ಪುತ್ತೂರು ತಾಲೂಕು ಭಜನಾ ಪರಿಷತ್ ಕಾರ್ಯಾಧ್ಯಕ್ಷ ಧನ್ಯಾಕುಮಾರ್ ಬೆಳಿಯೂರು, ಭಜನಾ ಪರಿಷತ್ ಸಮನ್ವಯಕರ ಸಂತೋಷ್ ಕುಮಾರ್, ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲಾಧ್ಯಕ್ಷ ಕೃಷ್ಣ ಪ್ರಸನ್ನ, ಕಾರ್ಯದರ್ಶಿ ಗೋಪಾಲಕೃಷ್ಣ ಎಂ, ಭಜನ್ ಪರಿಷತ್ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಸಾಲ್ಯಾನ್, ರಾಜೇಶ್ ಬನ್ನೂರು ಉಪಸ್ಥಿತರಿದ್ದರು.
ಮನಸ್ಸಿಗೆ ನೆಮ್ಮದಿಯನ್ನು ತನ್ಮೂಲಕವಾಗಿ ಭಜನೆ ಇತ್ಯಾದಿ ಕಾರ್ಯಕ್ರಮಗಳ ಮೂಲಕವಾಗಿ ನೆಮ್ಮದಿಯನ್ನು ದೇವರು ಅನುಗ್ರಹಿಸಿ ಸಗುತ್ತಮಂ ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾ. ಇಟ್ಕೊಳ್ಳಿ.
ಕುಮಾರಿ ಹರಿಣಿ ಮತ್ತು ಕರಣ್ ರವರಿಂದ.
ವಿನಂತಿ ಮಾಡಿಕೊಳ್ಳುವುದರ ಜೊತೆಗೆ ಒಟ್ಟು ಕಾರ್ಯಕ್ರಮದ ಉದ್ದೇಶವನ್ನ ಪ್ರಾಸ್ತಾವಿಕ ಮಾತುಗಳೊಂದಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಅತಿಥಿ ಗಣ್ಯರನ್ನ
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ಭಜಕರ ಸಮಾವೇಶದ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಒಂದು ಆಚರಣೆ ವಿಧಿಯಾಗಿ ಕಾಲಘಟ್ಟದಿಂದ ಭಗವಂತನ ನಾಮಸ್ಮರಣೆಯನ್ನು ಭಜನೆ ಭಜನೆ ನಮ್ಮ ಇದೆ. ಇವತ್ತಿನ ಕಾಲಘಟ್ಟದಲ್ಲಿ ಭಜನೆಗೆ ವಿಶೇಷವಾದ ವಿಭಜನೆಗೊಂಡಿರುವಂತಹ, ವಿಭಜನೆ ಆಗಿರತಕ್ಕಂತಹ ಕೆಲವೊಂದು ಯಾರು ಇತ್ತೀಚಿನ ದಿನಗಳಲ್ಲಿ ಭಜನೆ ಮತ್ತು ಭಜನೆಯಲ್ಲಿ ಪಾಲ್ಗೊಳ್ತಕ್ಕಂತಹ ಮಾತೆಯರ ಬಗ್ಗೆ ಒಂದು ಸಮುದಾಯವನ್ನ ಗುರಿಯಾಗಿ ಇಟ್ಟುಕೊಂಡು ಅವಹೇಳನಕಾರಿ ಹೇಳಿಕೆಗಳನ್ನು ನೀಡುತ್ತಾ ಒಂದುಗೂಡಿದಂತ ನಮ್ಮನ್ನು ವಿಭಜನೆ ಮಾಡತಕ್ಕಂಥ, ಅದರಲ್ಲಿ ಏನಾದರೂ ಲಾಭವನ್ನು ಪಡೆಯುವಂತಹ ಪ್ರಯತ್ನಗಳನ್ನ ಕೆಲವು ವ್ಯಕ್ತಿಗಳು, ಕೆಲವು ಸಂಘಟನೆಗಳು ಮಾಡ್ತಾ ಇದೆ. ಅದನ್ನು ಮಾಡಿದರೆ ನಾವು ಸುಮ್ಮನೆ ಕೂರುವುದಿಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಭಜನಾ ನಾಮ ಸಂಕೀರ್ತನೆಯ ಮೂಲಕ ನಮ್ಮ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಯಾರು ಭಜನೆ ಮತ್ತು ಭಜನಾ ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ದಾರ, ಅಂತಹ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ಯಾರು ಕೊಡ್ತಾ ಇದ್ದಾರ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮಗಳನ್ನು ಕೈಗೊಂಡು ಮುಂದೆ ಯಾವುದೇ ರೀತಿ ಹೇಳಿಕೆಗಳನ್ನು ಯಾರೂ ಕೂಡ ಕೊಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಈ ಸರ್ಕಾರ ಒತ್ತಾಯಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಇವತ್ತು ಈ ದಿನ ಪುತ್ತೂರಿನಲ್ಲಿ ನಡೆದಂತಹ ಭಜನಾ ಪರಿಷತ್ತು ಭಜಕರ ಈ ಸಮಾವೇಶದಲ್ಲಿ ಪುತ್ತೂರಿನ ವಿವಿಧ ಹಿಂದೂಪರ ಸಂಘಟನೆಗಳು ಭಜಕರ ಒಂದು ಕೂಡುಗಟ್ಟಿಗೆಯೊಂದಿಗೆ ಇವತ್ತಿ ಒಂದು ಭಜಕರ ಸಮಾವೇಶವನ್ನು ನಾವು ನಡೆಸಿದ್ದೇವೆ. ಇವತ್ತಿನ ದಿನ ಈ ಭಜನಾ ಸಮಾವೇಶದಲ್ಲಿ ಪಾಲ್ಗೊಂಡಂತ ಎಲ್ಲ ಭಜಕರು ತಮ್ಮ ಹೆಸರು ಮತ್ತು ಸಹಿಯನ್ನು ಸಂಗ್ರಹ ಮಾಡುವುದರ ಮೂಲಕ, ತೆಗೆದುಕೊಳ್ಳುವುದರ ಮೂಲಕ ಯಾರು ನಮ್ಮ ಬಗ್ಗೆ ಅವಹೇಳನವನ್ನು ಮಾಡಿದ್ದಾರೆ, ಯಾರು ನಮ್ಮನ್ನು ವಿಭಜನೆ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ಅವರ ಮೇಲೆ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ತಾಲೂಕಿನ ತಹಸೀಲ್ದಾರರ ಮೂಲಕ, ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿಯನ್ನು ಮಾಡಿ, ರಾಜ್ಯಪಾಲರು ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಸೂಕ್ತವಾದ ನಿರ್ದೇಶನವನ್ನು ನೀಡುವುದರ ಮೂಲಕ ಯಾರು ಇಂಥ ಅವಹೇಳನಕಾರಿ ಹೇಳಿಕೆಯನ್ನು ಮಾಡಿದರೆ ಅವರಿಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತು ನಡೆಸ್ತಾ ಇದ್ದೇವೆ. ನಾಳೆಯ ದಿವಸ ಇವತ್ತು ಸಂಗ್ರಹಿಸಿದಂತಹ ಆ ಸಹಿ ಅಭಿಯಾನದ ಆ ಪ್ರತಿಯನ್ನ ಪುತ್ತೂರು ತಹಶೀಲ್ದಾರರಿಗೆ ಸಲ್ಲಿಸುವಂತಹ ಕೆಲಸ ಕಾರ್ಯಗಳು ನಡೀಲಿಕ್ಕಿದೆ. ಇವತ್ತು ಮಾಲಿಂಗೇಶ್ವರನ ಆ ಸನ್ನಿಧಿಯ ಎದುರಿನಲ್ಲಿ ಮಾಲಿಂಗೇಶ್ವರನಲ್ಲಿ ನಾವು ಮೊರೆ ಇಟ್ಟಿದ್ದೇವೆ. ಯಾರು ಇದನ್ನು ಅವಹೇಳನಕಾರಿ ಮಾಡಿದಾರ ಅವರಿಗೆ ಭಗವಂತ ಸದ್ಬುದ್ಧಿಯನ್ನ ಕೊಡು, ಅವರಿಗೆ ಆಗುವುದಾದ್ರೆ ನಮ್ಮ ಭಜನಾ ಸೇವೆಯೊಟ್ಟಿಗೆ ಸೇರಿಕೊಳ್ಳಿ. ಅವರು ಯಾವ ಭಜನೆಯ ಬಗ್ಗೆ ಗೊತ್ತಿಲ್ಲದ ಅವಹೇಳನಕಾರಿ ಅಸಂಬದ್ಧವಾದ ಪದಗಳನ್ನು ಹೇಳುವುದರ ಮೂಲಕ ನಮ್ಮನ್ನು ಛಿದ್ರಗೊಳಿಸುವಂತ ಕೆಲಸಗಳನ್ನ ಮಾಡಬೇಡಿ, ಆ ಬುದ್ಧಿಯನ್ನು ಅವರಿಗೆ ಕೊಡಬೇಡಿ, ಸದ್ಬುದ್ಧಿಯನ್ನ ಕೊಡ್ಲಿ. ಮುಂದೆ ಯಾರು ಭಜನೆಯ ಬಗ್ಗೆ ಅವಹೇಳನ ಕೆಟ್ಟ ರೀತಿಯಲ್ಲಿ ಮಾತಾಡ್ತಾರ ಅವರಿಗೂ ಕೂಡ ಸದ್ಬುದ್ಧಿಯನ್ನು ಕೊಟ್ಟು ಲೋಕ ಸಮಸ್ತ ಸುಖಿನೋ ಭವಂತು ಅನ್ನುವ ರೀತಿಯಲ್ಲಿ ನಮ್ಮನ್ನು ಈ ಭಜನೆಯನ್ನು ಮತ್ತಷ್ಟು ಬೆಳೆಸಲಿಕ್ಕೆ ನೀನು ಆಶೀರ್ವಾದ ಮಾಡಬೇಕು ಅಂತೇಳಿ ಮಾಲಿಂಗೇಶ್ವರ ಸನ್ನಿಧಿಯಲ್ಲಿ ನಾವು ಇವತ್ತು ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೇವೆ. ಇವತ್ತು ಸಾಮಾಜಿಕ ಜಾಲತಾಣದ ಮೂಲಕ ಸಮಾಜದಲ್ಲಿ ಗೊಂದಲಗಳನ್ನು ಮೂಡಿಸಿ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡುತ್ತಾ ಪರವಿರೋಧ ಇವತ್ತು ಚಟುವಟಿಕೆಗಳು, ಪರವಿರೋಧವಂತ ಚರ್ಚೆಗಳು ಕೂಡ ಇವತ್ತು ನಡೀತಾ ಇದೆ. ಇದರಿಂದಾಗಿ ಒಂದುಗೂಡಿದಂತಹ ಭಜನಾ ಸಂಸ್ಕೃತಿಯನ್ನು ನಿಮಗೆ ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಭಜನೆಗೆ ಯಾವುದೇ ರೀತಿಯಾದಂತಹ ಜಾತಿ ಮೇಲು ಕೀಳು ಅಂತ ಭಾವನೆಗಳಿಲ್ಲ. ನಾವೆಲ್ಲರೂ ಭಜಕರು. ಆದ್ದರಿಂದ ಭಗವಂತನನ್ನ ಬಹಳ ಹತ್ತಿರದಲ್ಲಿ ಕಾಣಲಿಕ್ಕೆ ಇವತ್ತು ಭಜನೆಯಿಂದ ನಮಗೆ ಸಾಧ್ಯ ಆಗಿದೆ. ಆದ್ದರಿಂದ ಇಂತಹ ಭಜನೆಯ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ತಾವು ಕೊಡಬಾರದು ಅಂತ ತಮ್ಮಲ್ಲಿ ಕೂಡ ವಿನಂತಿ ಮಾಡಿಕೊಳ್ಳುತ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನ ಒಂದು ಮದುವೆ ಇರ್ಬೋದು, ಮನೆಯಲ್ಲಿ ಗೃಹ ಪ್ರವೇಶ ಇರ್ಬೋದು, ಧಾರ್ಮಿಕ ಚಟುವಟಿಕೆ ಇರ್ಬೋದು, ಅಲ್ಲಿ ಇವತ್ತು ಭಜನೆ ಆಗ್ತಾ ಇದೆ. ಇಂತಹ ಭಜನೆ ಇವತ್ತೊಂದು ರಾಜಮರ್ಯಾದೆ ದೊರೆತಿದೆ. ಇದು ನಮ್ಮ ನಿಮ್ಮೆಲ್ಲರ ಒಂದು ಸೇವೆಯ ನಿಸ್ವಾರ್ಥವಾದ ಸೇವೆಯಿಂದ ಆಗಿದೆ ಅಂತ ಹೇಳ್ಕೊಳ್ಳುತ್ತಾ, ಈ ನಿಟ್ಟಿನಲ್ಲಿ ಇವತ್ತು ನಮಗೆ ಸಂದೇಶವನ್ನ ಕೊಡ್ಲಿಕ್ಕೆ ಬಂದಿರತಕ್ಕಂತಹ ಶ್ರೀ ಮಂಜುನಾಥೇಶ್ವರ ಕಾಲೇಜಿನ SDM Ujire ಇದರ ಪ್ರಾಧ್ಯಾಪಕರಾದ ಶ್ರೀಮತಿ ಐಡಿ ಪುತ್ರರನ್ನ ಇಂದಿನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಗಟ್ಟಿ ಬಲಯುತಗೊಳ್ಳುವಂತ ಹಿಂದೂ ಸಮಾಜವನ್ನು ನಿರ್ಮಾಣಗೊಳ್ಳುವಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದೇವೆ ಅಂತ. ಇದು ಭಜನೆಯ ಒಂದು ಮಹತ್ವ ಅಥವಾ ಅದರ ಒಂದು ಜವಾಬ್ದಾರಿ ಏನಿದೆ ಅದಾದ್ರೆ, ಇನ್ನೊಂದು ಭಾಗ ನಾವು ಇವತ್ತು ಇಲ್ಲಿ ಸೇರಿರುವಂತಹ ವಿಷಯ.
ನಾವೆಲ್ಲರೂ ಕೇಳಿದ್ದೇವೆ, ಓದಿದ್ದೇವೆ. ಭಜನೆ ಮಾಡುವಂತ, ಭಜನಾ ಸೇವೆಯಲ್ಲಿ ಪಾಲ್ಗೊಳ್ಳುವಂತ ಭಜಕರ ವಿರುದ್ಧ ನಿಂದನೆಯ ಮಾತುಗಳು, ನಿಂದನೆಯ ಬರಹಗಳು, ಸಾಮಾಜಿಕ ಜಾಲತಾಣದಲ್ಲಿ ನಿಂದನೆಯ ಮಾತುಗಳನ್ನು, ನಿಂದನೆಯ ಬರಹಗಳನ್ನು ನಾವು ಕೇಳಿದ್ದೇವೆ, ಆಲಿಸಿದ್ದೇವೆ. ಇದು ಇವತ್ತಿದು ಹೊಸತಲ್ಲ. 2-3 ವರ್ಷಗಳ ಹಿಂದೆ ಕೂಡ, ಬಹುಶಃ 2022ರಲ್ಲಿ ಇರಬಹುದು, ಇದೇ ವ್ಯಕ್ತಿ ಭಜಕರ ವಿರುದ್ಧ ನಿಂದನೆಯ ಮಾತುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಆಡಿದಾಗ ಒಂದಷ್ಟು ಪ್ರತಿಭಟನೆಗಳಾಯಿತು. ಅಲ್ಲಿಗೆ ಮತ್ತೆಲ್ರಿಗೂ ಮರ್ತು ಹೋಯಿತು. ಆದ್ರೆ ಇದು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ. ಮೊನ್ನೆಯಷ್ಟೇ ಮಹಿಳಾ ಭಜಕರ ವಿರುದ್ಧ ಒಂದು ಜಾತಿಯನ್ನು ಗುರಿ ಇಟ್ಟುಕೊಂಡು ಕೀಳು ಮಟ್ಟದ ಮಾತುಗಳನ್ನಾಡಿದ್ದನ್ನು ನಾವೆಲ್ಲ ಆಲಿಸಿದ್ದೇವೆ. ನಮ್ಮ ಹಿಂದೂ ಸಮಾಜದ ವ್ಯಕ್ತಿಗಳೇ ಹಿಂದೂ ಸಮಾಜದ ಒಂದು ವ್ಯವಸ್ಥೆ ಏನಿದೆಯೋ ಅದನ್ನು ದುರ್ಬಲಗೊಳಿಸಲಿಕ್ಕೆ ಪ್ರಯತ್ನ ಮಾಡುತ್ತಿರುವಂಥದ್ದು ಖಂಡಿತ ಸತ್ಯ. ಇದು ಯಾಕೆ ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ ಅಂತ ಹೇಳಿದ್ರೆ, ನಾವು ಒಂದೆರಡು ಸಲ ಇದರ ಬಗ್ಗೆ ಪ್ರತಿರೋಧವನ್ನು ತೋರಿಸ್ತೇವೆ. ಯಾರೋ ಒಂದಿಬ್ರು ಪ್ರತಿಭಟನೆಯ ಮಾತುಗಳನ್ನು ಆಡ್ತಾರೆ, ಮತ್ತೆ ನಾವೆಲ್ಲರೂ ಕೂಡ ಮೈ ಮರೆತು ಬಿಡ್ತೇವೆ. ಈ ಬಾರಿ ನಾವು ನೆನಪಿಟ್ಟುಕೊಳ್ಳಬೇಕು, ಇದು ಕೇವಲ ಯಾರನ್ನೋ ಉದ್ದೇಶಿಸಿ, ಕೇವಲ ಭಜಕರನ್ನು, ಭಜನೆ ಸೇವೆಯಲ್ಲಿ ತೊಡಗಿಸಿಕೊಂಡಂತ ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದ್ರು ಕೂಡ ಅದು ಕೇವಲ ಅವರಿಗೆ ಮಾತನಾಡಿದ್ದಲ್ಲ. ಇದು ಪ್ರತಿಯೊಬ್ಬರಿಗೂ, ನಮ್ಮ ಸಮಾಜದ ಪ್ರತಿಯೊಬ್ಬರಿಗೂ ಆಡಿದ ನಿಂದನೆಯ ಮಾತುಗಳು. ಹಾಗಾಗಿ ನಾವು ಪ್ರತಿಯೊಬ್ಬರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಪ್ರತಿಯೊಬ್ಬರು ಕೂಡ ಇಂಥ ನಿಂದನೆಯ ಮಾತುಗಳನ್ನು ಪ್ರತಿಭಟಿಸ್ತಾ ಇದ್ದೇವೆ. ಆ ಉದ್ದೇಶಕ್ಕಾಗಿ ಇವತ್ತು ನಾವು ಇಲ್ಲಿ ಸೇರಿರುವಂತದ್ದು. ಇಲ್ಲಿ ನಾನು ಮಾತಾಡುವುದು ನಾನೊಬ್ಬಳೇ ಆಗಿದ್ರು ಕೂಡ ಇದು ನಾನು ಭಾವಿಸಿಕೊಂಡಿದ್ದೇನೆ ನಮ್ಮ ಹಿಂದೂ ಸಮಾಜದ ಎಲ್ಲರ ಧ್ವನಿ ಅಂತ. ನಮಗೆ ಎಲ್ರಿಗೂ ಕೂಡ ಇದರ ಬಗ್ಗೆ ಆಕ್ರೋಶ ಇದೆ, ನಮಗೆ ಎಲ್ರಿಗೂ ಕೂಡ ಇದರ ಬಗ್ಗೆ ನೋವಿದೆ. ನಾವೆಲ್ಲರೂ ಕೂಡ ಇದನ್ನು ಒಕ್ಕೊಲರಿನಿಂದ ಪ್ರತಿಭಟಿಸ್ತೇವೆ. ಇದು ಮುಂದಕ್ಕೆ ಮತ್ತೆ ಮರುಕಳಿಸಬಾರದು. ನಮ್ಮ ಸಮಾಜದ ವ್ಯಕ್ತಿಗಳೇ ಮೂಢರಾಗಿ ಈ ರೀತಿಯಾಗಿ ಹೇಳಿಕೆ ಕೊಡುವಂಥದ್ದು, ಮಾತುಗಳನ್ನಾಡುವಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಬರೆಯುವಂಥದ್ದು ಇನ್ನು ಮುಂದಕ್ಕೆ ನಡೀಬಾರದು.
ಯಾರು ಈ ರೀತಿ ಮತ್ತೆ ಮತ್ತೆ ಅದನ್ನು ಪುನರಾವರ್ತನೆ ಮಾಡುತ್ತಾರ, ಅದರ ಅರ್ಥ ಇದು ಉದ್ದೇಶವನ್ನು ಇಟ್ಟುಕೊಂಡು ಮಾಡುವಂತ ಹೀನಾಯವಾದಂತ ಕೆಲಸ. ಮನುಷ್ಯ ತಪ್ಪುಗಳನ್ನು ಮಾಡ್ತಾನೆ, ಆದ್ರೆ ತಪ್ಪುಗಳಿಂದ ಅವನು ಕಲಿತುಕೊಳ್ತಾನೆ ಅಂತ ನಮಗೆ ಗೊತ್ತಿದೆ. ಆದ್ರೆ ತಪ್ಪುಗಳಿಂದ ಕಲಿತುಕೊಳ್ಳದೆ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುವುದರ ಅರ್ಥ ಏನಂತ ಹೇಳಿದ್ರೆ, ಅದು ಉದ್ದೇಶಪೂರ್ವಕವಾಗಿಯೇ ಮಾಡುವಂಥದ್ದು, ಗೊತ್ತಿಲ್ಲದೆ ಮಾಡುವಂಥದ್ದಲ್ಲ. ಮನಸ್ಸಿನಲ್ಲಿ ಸಾವಿರಾರು ಭಾವನೆಗಳು ಬರ್ಬೋದು, ಆಲೋಚನೆಗಳು ಬರ್ಬೋದು, ಎಲ್ಲವೂ ಬರ್ಬೋದು. ವ್ಯಕ್ತಿಗೆ ತನ್ನ ಆಲೋಚನೆ ಭಾವನೆಗಳನ್ನೆಲ್ಲವನ್ನು ಹೇಳಿಕೊಳ್ಳಿಕ್ಕೆ ನಾವು ಹೇಳ್ತೇವೆ ಮುಕ್ತ ಸ್ವಾತಂತ್ರ್ಯವಿದೆ, ಎಲ್ಲ ಇದೆ ಅಂತ. ಆದ್ರೆ ಒಂದು ವ್ಯವಸ್ಥೆಯ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕುತ್ತಾ ಇರುವಂತವರು. ಆ ಒಂದು ಸಾಮಾಜಿಕ ವ್ಯವಸ್ಥೆಯನ್ನೇ ದುರ್ಬಲಗೊಳಿಸುವಂತ ಕೆಲಸಕ್ಕೆ ಯಾರಾದರೂ ಕೈ ಹಾಕಿದ್ರೆ ಅಂತವರಿಗೆ ಕಾನೂನು ಅತ್ಯಂತ ಕಠಿಣವಾದಂತಹ ಶಿಕ್ಷೆಯನ್ನು ನೀಡಬೇಕು. ಅವರು ಮತ್ತೆ ಅದೇ ತಪ್ಪನ್ನು ಮಾಡದ ಹಾಗೆ ಈ ಒಂದು ಸಾಮಾಜಿಕ ವ್ಯವಸ್ಥೆ ಏನಿದೆಯಾ ಅದನ್ನು ದುರ್ಬಲಗೊಳಿಸದ ರೀತಿಯಲ್ಲಿ ಅವರಿಗೆ ಶಿಕ್ಷೆಯನ್ನು ನೀಡಿದ್ರೆ ಮುಂದೆ ಯಾರಾದರೂ ಆ ತಪ್ಪುಗಳನ್ನು ಮಾಡಲಿಕ್ಕೆ ಹೊರಟಾಗ ಅದು ಅವರಿಗೆ ಪಾಠ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಹೆಣ್ಣು ಮಕ್ಕಳ ವಿರುದ್ಧವಾಗಿಯೇ ಮಾತಾಡಿದ್ದಾರೆ. ನಾವು ಇದರಲ್ಲಿ ಗಮನಿಸಬೇಕೇನಂತ ಹೇಳಿದ್ರೆ, ನಮಗೆಲ್ರಿಗೂ ಗೊತ್ತಿದೆ, ಒಂದು ಕುಟುಂಬವನ್ನು, ಮನೆಯನ್ನು ಅತ್ಯಂತ ಒಂದು ಸುಭದ್ರವಾಗಿ ಸುಸಂಸ್ಕೃತ ಕುಟುಂಬವನ್ನಾಗಿ ಒಳ್ಳೆಯ ವಿಚಾರಗಳನ್ನು ಮನೆಯಲ್ಲಿ ಬಿತ್ತಿ ಪೋಷಿಸುವ ಶಕ್ತಿ ಇರುವಂತದ್ದು ತಾಯಿಗೆ. ಕುಟುಂಬವನ್ನು ಹೇಗೆ ಭದ್ರವಾಗಿ ಅವಳು ಕಟ್ಟುತ್ತಾಳ, ಇವತ್ತಿನ ದಿನಗಳಲ್ಲಿ ಆ ತಾಯಿ ಹೊರಗೆ ಬಂದು ಕೂಡ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಎಲ್ಲ ಕ್ಷೇತ್ರಗಳಲ್ಲಿ ಶೈಕ್ಷಣಿಕವಾಗಿ ಕೂಡ ಮುಂದುವರೆದಿದ್ದಾಳೆ. ಎಲ್ಲ ವಿಷಯವಾಗಿ ಅವಳು ಕೂಡ ಹೊರಬಂದು ಸಮಾಜವನ್ನು ಗಟ್ಟಿಗೊಳಿಸುವಂತ ಶಕ್ತಿ ಅವಳಿಗಿದೆ. ಅಂತ ಮುಂದಡಿ ಇಟ್ಟ ಹೆಣ್ಣಿನ ಬಗ್ಗೆ ಅಥವಾ ಮಹಿಳೆಯರ ಬಗ್ಗೆ ಕೀಳು ನಿಂದನೆಯ ಮಾತುಗಳನ್ನಾಡಿದ್ರೆ ಅವಮಾನಕ್ಕೊಳಗಾಗಿ ಆಕೆ ಹಿಂದಡಿ ಇಡಬಹುದು, ಹೆಜ್ಜೆಯನ್ನು ಹಿಂದೆ ಇಡ್ತಾಳೆ ಅನ್ನುವಂತ ತಪ್ಪು ಕಲ್ಪನೆ ಇರಬಹುದು. ಒಂದು ವೇಳೆ ಆ ಉದ್ದೇಶ ಆಗಿದ್ರೆ ನಿಂದನೆ ಮಾಡುವವರದ್ದು ಅದು ತಪ್ಪು ಕಲ್ಪನೆ. ಏನೆಲ್ಲ ನಿಂದನೆಯ ಮಾತುಗಳನ್ನಾಡಿದ್ದೀರಾ, ಭಜಕ ಮಹಿಳೆಯರ ವಿರುದ್ಧ ಏನೆಲ್ಲ ನಿಂದನೆಯ ಮಾತುಗಳನ್ನಾಡಿದ್ದೀರಾ, ಅದು ಇಡೀ ಮಹಿಳಾ ಸಮಾಜಕ್ಕೆ ಆಡಿದಂತ ಮಾತುಗಳು, ಇಡೀ ಸ್ತ್ರೀ ಕುಲಕ್ಕೆ ಆಡಿದಂತ ಮಾತುಗಳು. ಹಾಗಾಗಿ ಇಡೀ ಸ್ತ್ರೀ ಕುಲದ ಮಹಿಳೆಯರ ಒಂದು ಧ್ವನಿಯಾಗಿ ನಾನಿಲ್ಲಿ ಗಟ್ಟಿಯಾಗಿ ಹೇಳಬಲ್ಲೆ, ಆ ನಿಂದನೆಗೆ ಪ್ರತಿರೋಧವಾಗಿ, ಅದಕ್ಕೆ ಉತ್ತರವಾಗಿ ಈ ಮಹಿಳೆ ಹಿಂದೂ ಸಮಾಜವನ್ನು ಮುಂದಕ್ಕೆ ಅತ್ಯಂತ ಬಲಿಷ್ಠಗೊಳಿಸ್ತಾಳೆ. ಇದು ಮಾತ್ರ ಖಂಡಿತ.
ನಿಮ್ಮ ಯಾವುದೇ ನಿಂದನೆಯ ಮಾತುಗಳು, ಕೀಳು ಮಟ್ಟದ ಮಾತುಗಳು ನಿಮ್ಮ ಬೇಳೆಯನ್ನು ಬೇಯಿಸಲಿಕ್ಕೆ ಸಹಾಯ ಮಾಡುವುದಿಲ್ಲ. ಯಾಕಂತ ಹೇಳಿದ್ರೆ ಈ ಭಜನಾ ಕಾರ್ಯಕ್ರಮಗಳು ಏನಿರ್ತದ, ದೇವರಿಗೆ ಪೂಜೆಯನ್ನು ಸಲ್ಲಿಸುವಂತ, ಭಕ್ತಿ ಸಮರ್ಪಣೆಯನ್ನು ಸಲ್ಲಿಸುವಂತ ಕಾರ್ಯ ಏನಿರ್ತದ, ಇದು ಅನಾದಿ ಕಾಲದಿಂದ ನಡೆದು ಬಂದಂಥದ್ದು. ಆ ಪರಂಪರೆಯಲ್ಲೇ ನಾವೆಲ್ಲರೂ ಕೂಡ ಬೆಳೆದು ಬಂದಂಥದ್ದು. ಈಗಾಗಲೇ ಹೇಳಿದಾಗೆ ನಾವು ಹೇಳಿದೆ, ಈ ಭಜನಾ ಕಾರ್ಯಕ್ರಮ ಇರಲಿ, ಯಾವುದೇ ಧಾರ್ಮಿಕವಾದಂತ ಕಾರ್ಯಕ್ರಮಗಳಲ್ಲಿ ನಾವು ಮೇಲು ಕೀಳು, ಬಡವ ಶ್ರೀಮಂತ, ಆ ಜಾತಿ ಈ ಜಾತಿ ಯಾವುದನ್ನು ನೋಡುವುದಿಲ್ಲ. ಎಲ್ಲರೂ ಒಟ್ಟಿಗೆ ಕೂತು ದೇವರ ನಾಮ ಸಂಕೀರ್ತನೆ ಮಾಡ್ತೇವೆ. ಯಾವತ್ತು ಕೂಡ ಭಜನೆಯ ಒಳಗೆ ಪಕ್ಷವನ್ನು, ಜಾತಿಯನ್ನು ನಾವು ತರಲಿಲ್ಲ. ಒಂದು ಆಡಳಿತ ವ್ಯವಸ್ಥೆಗಾಗಿ ಅಥವಾ ಬೇರೆ ಬೇರೆ ವ್ಯವಸ್ಥೆಗಾಗಿ ಸಮಾಜದಲ್ಲಿ ರಾಜಕೀಯ ವ್ಯವಸ್ಥೆ ಇದೆ, ಅದರ ವಿಚಾರವನ್ನು ನಾವಿಲ್ಲಿ ಮಾತಾಡುವುದಿಲ್ಲ. ಆ ರಾಜಕೀಯವನ್ನು ನಾವು ಭಜನೆಯ ಒಳಗೆ ತಂದು ಬರುವುದಿಲ್ಲ, ಅದು ಬೇರೆ, ಅದನ್ನು ನಾವು ಮಾತಾಡುವುದೂ ಇಲ್ಲ. ನಮಗೆ ಬೇಕಾಗಿರುವಂಥದ್ದು, ನಾವು ಸಮಾಜದಲ್ಲಿ ಎಲ್ಲವನ್ನು ಮರೆತು, ಎಲ್ಲ ಭೇದವನ್ನು ಮರೆತು ಒಟ್ಟಾಗಿ ಸಂಘಟಿತರಾಗಿ ಭಜನಾ ಕಾರ್ಯಕ್ರಮಗಳ ಮೂಲಕ ಸಮಾಜವನ್ನು ಗಟ್ಟಿಗೊಳಿಸುವ ಹೊತ್ತಿನಲ್ಲಿ ಅದನ್ನು ಶಿಥಿಲಗೊಳಿಸಲಿಕ್ಕೆ ಯಾರೆಲ್ಲ ಪ್ರಯತ್ನವನ್ನು ಮಾಡ್ತಾರ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಂಥವರು ಇನ್ನು ಮುಂದೆ ಯಾವುದೇ ಮಾತುಗಳನ್ನು, ನಿಂದನೆಯ ಮಾತುಗಳನ್ನು ಆಡಬಾರದು, ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಡಬಾರದು. ಇದನ್ನು ಖಂಡಿತವಾಗಿ ಕೂಡ ನಾವೆಲ್ಲರೂ ಪ್ರತಿಭಟಿಸ್ತಾ ಇದ್ದೇವೆ ಅನ್ನುವ ಉದ್ದೇಶದಿಂದ ಇವತ್ತು ಇಲ್ಲಿ ಸೇರಿದ್ದೇವೆ. ಪುರಂದರದಾಸರೇ ಒಂದು ಕಡೆ ಹೇಳಿದ್ದಾರೆ, ನಿಂದಕರಿರ್ಬೇಕು, ಕೇರಿಯಲ್ಲಿ ಹಂದಿ ಇದ್ರೆ ಹೇಗೆ ಕೇರಿ ಶುದ್ಧ ಆಗ್ತದ, ದುಷ್ಟ ಜನರು ಜಗತ್ತಿನಲ್ಲಿ ಇದ್ರೆ ಶಿಷ್ಟ ಜನರು ಕೀರ್ತಿ ಗಳಿಸ್ತಾರೆ ಅಂತ. ಇಂಥ ನಿಂದಕರು ಇದ್ದಾಗ ಮತ್ತೆ ಮತ್ತೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಅವರು ಪ್ರೇರೇಪಣೆ ನೀಡ್ತಾರೆ. ಹಾಗಾಗಿ ಮೊನ್ನೆಯಷ್ಟೇ ಮಾತನಾಡಿದಂತ ತಮಗೆಲ್ಲರಿಗೂ ಗೊತ್ತಿದೆ ಯಾರೆಲ್ಲ ಮಾತಾಡಿದ್ದಾರೆ ಅಂತ. ಮಹಿಳೆಯರೇ ಮಹಿಳೆಯರ ಬಗ್ಗೆ ಮಾತಾಡಿದ್ದನ್ನು ನಾವು ಕೇಳಿದ್ದೇವೆ. ಗಂಡಸರು ಬಿಡಿ, ಮಹಿಳೆಯರೇ ಮಹಿಳೆಯರ ಬಗ್ಗೆ ಕೀಳು ಮಾತನಾಡಿದ್ದನ್ನು ನಾವು ಕೇಳಿದ್ದೇವೆ. ಹಾಗಾಗಿ ನೀವು ಎಷ್ಟು ಪ್ರಯತ್ನಗಳನ್ನು ಮಾಡ್ತೀರಾ, ನಿಮ್ಮ ಪ್ರಯತ್ನಗಳು ಯಾವುದು ಕೂಡ ಸಫಲ ಆಗುವುದಿಲ್ಲ.
ಆದರೆ ಒಂದು ಧಾರ್ಮಿಕವಾದಂತ ಈ ಭಜನಾ ಕಾರ್ಯಕ್ರಮಗಳು ಏನಿದೆಯಾ ಅದನ್ನು ನಡೆಸುವಾಗ ನಿಂದನೆಯ ಮಾತುಗಳನ್ನಾಡಿದ್ದಕ್ಕೆ ನಮಗೆ ನೋವಿದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಸಮಾಜದ, ನಮ್ಮ ಹಿಂದೂ ಸಮಾಜದ ವ್ಯಕ್ತಿಯೇ ಈ ನಮ್ಮ ಆಚರಣೆಯ ವಿರುದ್ಧ ಕೆಟ್ಟದಾಗಿ ಮಾತಾಡಿದ್ದಕ್ಕೆ ನಮಗೆ ವಿಷಾದವಿದೆ. ನಾವೆಲ್ಲರೂ ಕೇಳಿಕೊಳ್ಳೋದಿಷ್ಟೇ, ದೇವರಲ್ಲಿ ಅವರಿಗೆ ಒಳ್ಳೆಯದನ್ನು ಆಲೋಚಿಸುವಂತ, ವಿವೇಕದಿಂದ ವಿವೇಚನೆಯಿಂದ ವರ್ತಿಸುವಂತ ಆ ಒಂದು ಬುದ್ಧಿಯನ್ನು ಭಗವಂತ ಕೊಡ್ಲಿ ಅಂತ. ಯಾಕಂತ ಹೇಳಿದ್ರೆ ಅವರು ಮಾತಾಡಿದ ರೀತಿಯಲ್ಲಿ ಕೆಟ್ಟ ಶಬ್ದಗಳಲ್ಲಿ, ಕೀಳುಮಟ್ಟದ ಮಾತಿನಲ್ಲಿ, ದೊಡ್ಡ ಸ್ವರದಲ್ಲಿ ನಿಂದನೆಯ ಮಾತುಗಳನ್ನಾಡ್ಲಿಕ್ಕೆ ನಮಗೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಪರನಿಂದನೆ, ಪರಪೀಡನೆ ಇಲ್ಲೆಲ್ಲವೂ ಕೂಡ ಅದು ನಮ್ಮದಲ್ಲ ಅಂತ ನಾವು ಭಾವಿಸಿಕೊಂಡವರು. ಹಾಗಾಗಿ ನಿಮ್ಮ ಮಟ್ಟಕ್ಕೆ ನಾವು ಇಳಿಯುವುದಿಲ್ಲ. ನಾವು ಇಲ್ಲಿ ಸೇರಿರುವುದು ಯಾಕಂತ ಹೇಳಿದ್ರೆ, ಯಾವಾಗ ನಮ್ಮ ಒಂದು ಆಧ್ಯಾತ್ಮಿಕ ನೆಲೆಗಟ್ಟನ್ನು ಗಟ್ಟಿಗೊಳಿಸುವಂತ ಈ ಭಜನಾ ಸಂಕೀರ್ತನೆಯನ್ನು ನಡೆಸಿಕೊಡುವಂತ ಭಜಕರ ವಿರುದ್ಧವಾಗಿ ಮಾತುಗಳನ್ನಾಡಿದ್ದೀರಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ, ಹಿಂದೂ ಸಮಾಜದ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಆ ಮಾತುಗಳನ್ನು ಪ್ರತಿಭಟಿಸ್ತೇವೆ. ಮನಸ್ಸು ಮಾಡಿದ್ರೆ ಈ ಸಮಾಜ ಅಂತ ವ್ಯಕ್ತಿಗಳನ್ನು ಸಮಾಜದಿಂದಲೇ ಬಹಿಷ್ಕರಿಸುವಂತ ದಿನಗಳು ಖಂಡಿತ ದೂರ ಇರಲಿಕ್ಕಿಲ್ಲ ಅಂತ ಭಾವಿಸಿಕೊಂಡಿದ್ದೇನೆ. ಪುರಂದರದಾಸರು ಹೇಳಿದ ಸಾಲುಗಳನ್ನೇ ನಾನು ಯಾಕೆ ಉಲ್ಲೇಖಿಸಿದ್ದೇನೆ ಅಂತ ಹೇಳಿದ್ರೆ, ಇವತ್ತು ಭಜಕರಾದ ತಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀರಿ. ಜೊತೆಯಲ್ಲಿ ನಾವೊಂದಿಷ್ಟು ಆತ್ಮವಿಮರ್ಶೆ ಮಾಡಿಕೊಳ್ಳುವಂತಹ ಹೊತ್ತು ಕೂಡ. ಜಿಲ್ಲೆಯಾದ್ಯಂತ, ತಾಲೂಕಿನಾದ್ಯಂತ ಅನೇಕ ಭಜನಾ ಸಂಘಟನೆಗಳಿವೆ, ಭಜನಾ ಮಂದಿರಗಳಿವೆ. ನಾವು ಯಾವ ವ್ಯವಸ್ಥೆ ಅಡಿಯಲ್ಲಿ ಸಾಗುತ್ತಾ ಇದ್ದೇವೆ, ಯಾವ ಚೌಕಟ್ಟುಗಳನ್ನು ಹಾಕಿಕೊಂಡಿದ್ದೇವೆ?